ಹಾಯ್ ಫ್ರೆಂಡ್ಸ್, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇದು 26 January ಇದು ನೋಡ್ರಿ. ಆ ದಿನ ಗಣರಾಜ್ಯೋತ್ಸವ ಇತ್ತಲ್ಲ, ಸೊ ಹಾಗಾಗಿ ನನ್ನ ಮಗಳನ್ನು ಬೇಗ ಕಳಿಸ್ಬೇಕಾಗಿತ್ತು ಸ್ಕೂಲಿಗೆ. ಹಾಗಾಗಿ ನಾ 5 ಗಂಟೆಗೆ ಎದ್ದಿದ್ದೆ. 5 ಗಂಟೆಗೆ ಎದ್ದು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಆಗೋದ್ರಾಗ 5:30 ಆಯಿತು. ನೋಡಿ ಟೈಮ್ ಎಷ್ಟಾಗಿದೆ ಅಂತ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಯಾಕಂದರೆ ಕತ್ತಲೆ ಇತ್ತಲ್ಲ, ಸೊ ಸ್ವಲ್ಪ ಹಂಗೆ ಬ್ಲರ್ರಾಗಿ ಬಂದೈತೆ ಅದು. 5:30 ಆಗಿತ್ತು. ಎದ್ದು ಸ್ವಲ್ಪ ನೀರು ಕಾಸ್ಕೊಂಡು ಕುಡಿದು ಹೊರಗಡೆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ಒಳಗಡೆ ಬರೋದ್ರಾಗ 6 ಗಂಟೆ ಆಯಿತು ಫ್ರೆಂಡ್ಸ್. ಅದು ನೀರು ತುಂಬ ಬಿಸಿ ಆಗಿಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡಿಕೊಂಡೆ ನಾನು. ಬಿಸಿನೀರೊಳಗೆ ತಣ್ಣೀರು ಮಿಕ್ಸ್ ಮಾಡ್ಕೋಬಾರ್ದು ಅಂತಾರೆ, ಬಟ್ ನಾನು ಮಾಡ್ಕೊಂಡು ಕುಡಿದೆ. ಚಳಿ ಅಂತೂ ಕಡಿಮೆನೇ ಆಗ್ತಾಯಿಲ್ಲ ಫ್ರೆಂಡ್ಸ್, ಅಂದರೆ ಇನ್ನಾದರೂ ಚಳಿ ತುಂಬ ಇದೆ. ಡೇ ಟೈಮೆಲ್ಲ ಬಿಸಿಲಿರುತ್ತೆ, ಈವ್ನಿಂಗು ಮತ್ತು ಮಾರ್ನಿಂಗ್ ಟೈಮಲ್ಲಿ ನೈಟಲ್ಲಿ ತುಂಬ ಚಳಿ ಇರುತ್ತೆ ಫ್ರೆಂಡ್ಸ್. ನಿಮ್ಮ ಕಡೆ ಹೆಂಗದ ಹೇಳ್ರಿ ಕಮೆಂಟ್ ಬಾಕ್ಸಲ್ಲಿ. ಇದು ನೋಡಿ ನನ್ನ ಮಗಳು ಮೆಹಂದಿ ಹಚ್ಕೊಂಡಿದ್ಲು, ಯಾಕಂದ್ರೆ ಡ್ಯಾನ್ಸ್ ಮಾಡೋಳಿದ್ಲು ಆ ದಿನ, ಭರತನಾಟ್ಯಂ ಡ್ಯಾನ್ಸ್ ಇತ್ತು. ಸೊ ಆ ಕಾಸ್ಟ್ಯೂಮಿಗೆ ತಕ್ಕಂಗೆ ಅವ್ರ ಟೀಚರ್ ಹೇಳಿದರು ಮೆಹಂದಿ ಹಚ್ಕೋರಿ ಅಂಥೇಳಿ. ಆಕಿ ಮೆಹಂದಿ ಹಚ್ಕೊಂಡು ನೈಟೇ ಹಚ್ಕೊಂಡಿದ್ಲು, ತಂದು ತೊಳ್ಕೊಳಕತ್ತಿದ್ಲು. ಆಮೇಲೆ ಹೊರಗಡೆ ಬಂದು ಎಲ್ಲ ನೀಟಂಗೆ ಕಸ ಎಲ್ಲ ಗುಡಿಸಿ, ಡೈಲಿ ಇಷ್ಟಿರೋದು ಫ್ರೆಂಡ್ಸ್, ಬೆಳಗ್ಗೆ ಕಸ ಗುಡಿಸೋದು, ನೆಲ ಒರೆಸೋದು, ಮಾರ್ನಿಂಗ್ ರೂಟೀನ್ ಎಲ್ಲ ಹೆಣ್ಮಕ್ಳದ್ದು ಇಷ್ಟು ಇದ್ದಿದ್ದೆ ಎಲ್ಲ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಕಸ ಗುಡಿಸ್ಬೇಕು, ಆಮೇಲೆ ನೆಲ ಒರೆಸ್ಬೇಕು, ರಂಗೋಲಿ ಬಿಡಬೇಕು, ಪಾತ್ರೆ ಎಲ್ಲ ನೈಟೇ ತೊಳೆದಿಟ್ಟಿರ್ತೀವಿ, ಬಟ್ ಕೆಲವೊಬ್ರು ಮಾರ್ನಿಂಗ್ ತೊಳಿತಿರ್ತಾರೆ. ಸೊ ಹಾಗಾಗಿ ಇನ್ನು ನೋಡಿ ಎಷ್ಟು ಕತ್ತಲೆ ಇದೆ ಇವಾಗಂತೂ 7ವರೆಗೂ ಬೆಳಕಾಗಲ್ಲ ಫ್ರೆಂಡ್ಸ್. ಇವಾಗ ನೀರು ಹೊಡೆದ್ಬಿಟ್ಟು ನೆಲ ಒರೆಸಿ ರಂಗೋಲಿ ಹಾಕಿ ಒಳಗಡೆ ಬರೋದ್ರೊಳಗೆ ಇಷ್ಟ ಆಯಿತು. ಬಂದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ ನಾನು. ಬೇಗನೆ ಸ್ನಾನ ಮಾಡಿದೆ ಅವತ್ತು, ಮಾಡಿದ್ದೆ. ಯಾಕೆಂದರೆ ನಮ್ಮ ಅತ್ತೆಯವರು ಕೂಡ ಆಚೆ ಹೋಗೋರಿದ್ದರು. ಅಂದರೆ ಬನಶಂಕರಿ ಬರುತ್ತಲ್ಲ ನಮ್ಮ ಊರ ಸೈಡು, ಅದು ಜಾತ್ರೆ ಇವಾಗ ತೇರೆಲ್ಲ ಎಳೆದಿರುತ್ತೆ, ಬಟ್ ಇವಾಗ ಹರಜಾತ್ರೆ ಅಂತ ನೋಡಿ ಫ್ರೆಂಡ್ಸ್, ಆ ಥರ ಜಾತ್ರೆಗೆ ಹೋಗಿ ಬರೋರಿದ್ರಲ್ಲ, ಸೊ ಹಾಗಾಗಿ ಅವರೂ ಊಟ ಕಟ್ಕೊಂಡು ಹೋಗ್ತೀವಿ ನಾವು ಅಂತಂದಿದ್ರು. ಅವರು ನಾನು ಸೇರಿಸಿ ಮಾಡಿದ್ವಿ. ಆಮೇಲೆ ಇಷ್ಟ ಆಯಿತು ನೋಡಿ. ನನ್ನ ಮಗಳಿಗೆ ರೆಡಿ ಮಾಡಿಸ್ತಾ ಇದ್ದೀನಿ ನಾನು. ಕಚ್ಚಿ ಸೀರೆ ಇತ್ತು ಅವಳಿಗೆ ಉಟ್ಕೊಳ್ಳೋದು, ಭರತನಾಟ್ಯಂ ಡ್ಯಾನ್ಸ್ ಅಂತ ಹೇಳಿದ್ರು ಅವ್ರ ಮಿಸ್ಸು. ಕಚ್ಚಿ ಸೀರೆ ಉಡಿಸ್ತಾ ಇದ್ದೆ. ತುಂಬ ಈಸಿ ಫ್ರೆಂಡ್ಸ್ ಇದು ಕಚ್ಚಿ ಸೀರೆ, ಸ್ಯಾರಿ ಪೇಟಿಕೋಟೆಲ್ಲ ಬೇಕಾಗಿಲ್ಲ ಇದಕ್ಕೆ. ಜಸ್ಟ್ ಎರಡು ಎರಡು ಪಾರ್ಟ್ ಮಾಡಿಕೊಂಡು ಸ್ಯಾರಿನ ಮಿಡಲ್ ಗಂಟು ಹಾಕೋಬೇಕು. ಸೇಫ್ಟಿಗಂತ ಒಂದು ನಾನು ದಾರ ಕಟ್ಟಿದ್ದೆ ಸೊಂಟಕ್ಕೆ. ಈ ಥರ ತೊಗೊಂಡು ಮುಂದ್ಗಡೆ ಪಾರ್ಟ್ನ ಹಿಂದ್ಗಡೆ ತೊಗೊಂಡು ಕಾಲಿಂದ ಹಾಸು ತೊಗೋಬೇಕು ಕೆಳಗಡೆ, ಅದನ್ನು ಈ ಥರ ಉಡಿಸ್ಬೇಕು ಫ್ರೆಂಡ್ಸ್.
ಇದು ಒಂದು ಟ್ಯುಟೋರಿಯಲ್ ಮಾಡ್ತೀನಿ ಫ್ರೆಂಡ್ಸ್ ನಾನು. ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿ, ವೆರೈಟಿ ಆಫ್ ಸ್ಯಾರೀಸು ಉಡೋದು ನಾನು ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿರಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ ಇದನ್ನು. ಬೇರೆ ಬೇರೆ ಟೈಪ್ ಸ್ಯಾರೀಸ್ ಉಡೋಕ್ಕೆ ಬರುತ್ತೆ ನನಗೆ, ಉಡ್ಸೋಕ್ಕೆ ಬರುತ್ತೆ, ಹಾಕ್ತೀನಿ. ಇದು ಕಚ್ಚಿ ಸ್ಯಾರಿ ನೋಡಿ ಫ್ರೆಂಡ್ಸ್, ಇದು ತುಂಬ ಈಸಿ. ನಾರ್ಮಲಿ ನಾವು ಸ್ಯಾರಿಗೆ ಪ್ಲೀಟ್ಸು ಎಲ್ಲ ತಲೆ ಕೆಡ್ಸ್ಕೊತೀವಲ್ಲ, ಇದು ಹಾಗಿಲ್ಲ. ಹೆಂಗೆ ಉಡ್ಸಿದ್ರು ಚೆನ್ನಾಗಿ ಚೆನ್ನಾಗಿ ಕಂಡೇ ಬಿಡುತ್ತೆ, ಮತ್ತು ಚೆನ್ನಾಗಿ ಕೂತ್ಕೊಳ್ಳುತ್ತೆ ಕೂಡ, ಏನು ಜರ್ದಾಡಂಗಿಲ್ಲ, ಏನಿಲ್ಲ. ಅಪ್ಪ ಪ್ಲೀಟ್ಸ್ ಬಿಚ್ಚುತ್ತೆ ಸರ್ದಾಡ್ತಾವ ಅಂತ ಏನೂ ಟೆನ್ಷನ್ನೇ ಇರೋಂಗಿಲ್ಲ. ಇದು ಈ ಪೋರ್ಷನನ್ನು ಹಿಂಗೆ ಕಾಲಲ್ಲಿ ಹಾಸೇನೆ ಮುಂದೆ ತೊಗೋಬೇಕು, ತೊಗೊಂಡು ಅದನ್ನು ಈ ಥರ ಸೆರಗು ಥರ ಹಾಕಬೇಕು. ಉಳ್ದಿರೋದನ್ನು ಮಿಕ್ಕಿದ್ದನ್ನು ಹಿಂಗೆ ಹಿಂದ್ಗಡೆ ತೊಗೊಂಡು ಟಕ್ ಮಾಡಬೇಕು ಫ್ರೆಂಡ್ಸ್, ಅಷ್ಟೇ. ತುಂಬ ಈಸಿ ಮತ್ತು ಈಸಿ ಟು ಕ್ಯಾರಿ, ಆರಾಮಾಗಿ ಸಾಯಂಕಾಲದವರೆಗೂ ಇಟ್ಕೋಬೋದು. ಅವಳು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾಳಲ್ಲ, ಇಷ್ಟು ಸೀರೆ ಉಡಿಸಿ ಕಳಿಸು ಅಂತ ಹೇಳಿದ್ಲು ಅವ್ರ ಮಿಸ್ಸು. ನಾನು ಮೇಕಪ್ ಮಾಡ್ತೀನಿ ಭರತನಾಟ್ಯಂ ಸ್ಟೈಲಲ್ಲಿ ಅಂತ ಹೇಳಿದರು. ಸೊ ಹಂಗಾಗಿ ನಾನು ಇಷ್ಟು ಮಾಡಿ ಕಳಿಸಿದ್ದೆ, ತುರುಬೆಲ್ಲ ಹಾಕಿದ್ದೆ ಅವಳಿಗೆ. ಮೇಕಪ್ ಅವರು ಮೇಡಮೇ ಮಾಡಿದರು. ಪಿನ್ ಹುಡುಕ್ತಾ ಇದ್ದೀನಿ, ಯಾಕಂದರೆ ಪಿನ್ ಒಂದು ಕಡೆ ಅವಳು ಒಂದು ಕಡೆ. ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಸೊ ಹೀಗಾಗಿ ನಿದ್ದೆ ಬರ್ತಾಯಿತ್ತು, ಆಕಳಿಕೆ ಬೇರೆ. ಏನಂದ್ರೆ ಫ್ರೆಂಡ್ಸ್, ಇನ್ನೂ ಒಂದು ವಿಚಾರ ಏನಂತಂದ್ರೆ, ಈಗ ಲೈಫಲ್ಲಿ ಏನೇ ಸಮಸ್ಯೆ ಬಂದ್ರೂ ನಾವು ಎದೆಗುಂದಬಾರ್ದು ಫ್ರೆಂಡ್ಸ್. ಎದೆಗುಂದದೇನೆ ನಾವು ಅದನ್ನು ಧೈರ್ಯದಿಂದ ಎದುರಿಸ್ಬೇಕು. ಸಮಸ್ಯೆ ಬಂದಿದೆಯಪ್ಪ ಅಂತ ಕುಂತ್ರೆ ಸಮಸ್ಯೆ ಇನ್ನೂ ದೊಡ್ಡದಾಗಿ ಕಾಣುತ್ತೆ ವಿನಃ ಕಡಿಮೆ ಆಗಂಗಿಲ್ಲ, ಅದು ಸಾಲ್ವು ಆಗಂಗಿಲ್ಲ. ನಾವು ಯಾವ ಸಮಸ್ಯೆ ಬಂದಿರುತ್ತಲ್ಲ ಅದನ್ನು ಸಮಸ್ಯೆಯಿಂದ ಆಚೆ ನಿಂತ್ಕೊಂಡು ಸಮಸ್ಯೆ ಹೆಂಗೆ ಬಂತು, ಯಾವ ಕಾರಣಗಳಿಂದ ಬಂತು, ಅದನ್ನು ಹೆಂಗೆ ಪರಿಹರಿಸ್ಬೇಕು, every problem has its own solution ಅಂತ ಒಂದು ಗಾದೆ ಮಾತಿದೆ ಫ್ರೆಂಡ್ಸ್. ಅದನ್ನು ನಾವು ಸಮಸ್ಯೆಗೆ ಪರಿಹಾರ ಹುಡುಕಬೇಕು ವಿನಃ ಯಪ್ಪಾ ಸಮಸ್ಯೆ ಬಂತಲ್ಲ ಅಂತ ಕುಂತ್ಕೊಳ್ಳೋದಿರಂಗಿಲ್ಲ ಫ್ರೆಂಡ್ಸ್ ಅಂತ ಹೇಳಿ. ನೆಕ್ಸ್ಟು ನಾನು ನಂದೆಲ್ಲ ಮುಗಿಸ್ಕೊಂಡು ಮನೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ಸ್ಕೂಲಿಗೆ ಬಂದೆ. ನಮ್ಮದು ಸ್ಕೂಲಲ್ಲಿ ಫಂಕ್ಷನ್ ಇತ್ತಲ್ಲ, ಇದು ಪೂಜೆ ಮಾಡ್ತಾಯಿದ್ದೀನಿ ಗಾಂಧಿ ತಾತರಿಗೆ ಮತ್ತು ಅಂಬೇಡ್ಕರ್ ಫೋಟೋಗೆ ಪೂಜೆ ಮಾಡಿಬಿಟ್ಟು, ಮಕ್ಕಳದು ಪರೇಡು ಅದೆಲ್ಲ ಇತ್ತು. ಪರೇಡ್ ಮಾಡಿಸ್ಬಿಟ್ಟು ಎಷ್ಟು ಚೆನ್ನಾಗಿ ಅನಿಸುತ್ತಲ್ಲ ಫ್ರೆಂಡ್ಸ್. ನಾವು ಚಿಕ್ಕವರಿದ್ದಾಗ ನಾವು ಮಾಡ್ತಿದ್ವಿ, ನಮಗೆ ಟೀಚರ್ ಮಾಡಿಸ್ತಾಯಿದ್ರು. ಈಗ ನಾವು ನಮ್ಮ ಮಕ್ಕಳಿಗೆಲ್ಲ ಮಾಡಿಸ್ತೀವಲ್ಲ, ಈ ಥರ ನ್ಯಾಷ್ನಲ್ ಫೆಸ್ಟಿವಲ್ಸ್ ಎಲ್ಲ ಗೊತ್ತಿರಬೇಕು ಮಕ್ಕಳಿಗೆ. ಅಂದರೆ ದೇಶದ ಬಗ್ಗೆ ಅಭಿಮಾನ ಇರಬೇಕು ಎಲ್ರಿಗೂ. ನಮ್ಮ ದೇಶ ಹೇಗೆ ಸ್ವತಂತ್ರ ಸಿಕ್ಕಿದೆ, ನಮ್ಮ ದೇಶಕ್ಕೆ ಎಷ್ಟು ಕಷ್ಟಪಟ್ಟು ಸ್ವತಂತ್ರ ತಂದು ಕೊಟ್ಟಿದ್ದಾರೆ ಅಂತ ಈಗಿನ ಮಕ್ಕಳಿಗೆಲ್ಲ ತಿಳಿಸ್ಕೊಡ್ಬೇಕು ನಾವು ಅದನ್ನು ಚೆನ್ನಾಗಿ. ಯಾಕಂತಂದ್ರೆ ಈಗಿನ ಮಕ್ಕಳು ಮೊಬೈಲ್ ಅಡಿಕ್ಟೆಡ್ ಚಿಲ್ಡ್ರನ್ಸ್. ಇವಾಗೆಲ್ಲ ಮೊಬೈಲ್ ಒಂದಿದ್ದರೆ ಸಾಕು, ರೀಲ್ಸ್ ಮಾಡೋದು, ರೀಲ್ಸ್ ನೋಡೋದು ಅಷ್ಟೇ, ಮತ್ತೊಂದೇನಿಲ್ಲ.
ಹಾಗಂತ ತಪ್ಪು ತಿಳ್ಕೊಬೇಡಿ, ಇವಳೇನಪ್ಪ ಯೂಟ್ಯೂಬ್ ಮಾಡ್ತಾ ಇದ್ದಾಳೆ, ರೀಲ್ಸ್ ಬಗ್ಗೆ ಮಾತಾಡ್ತಾಳಲ್ಲ ಅಂಥೇಳಿ ಹೇಳಿದೆ ನಾನಷ್ಟೇ. ನಾನು ಇದು ನನ್ನ ಹಾಬಿಯಾಗಿ ತೊಗೊಂಡಿದ್ದೀನಿ. ಬಟ್ ಈಗಿನ ಕಾಲದ ಮಕ್ಕಳು ತುಂಬಾ ಎಡಿಕ್ಟೆಡ್ಡು ಫೋನ್ಗೆ. ಫೋನ್ ಕೊಟ್ರೇ ಊಟ ಮಾಡೋದು, ಫೋನ್ ಕೊಟ್ರೇ ಸ್ನಾನ ಮಾಡೋದು, ಫೋನ್ ಕೊಟ್ರೇ ಮಲ್ಕೊಳ್ಳೋದು, ಈ ಥರ ಮೈಂಡ್ ಸೆಟ್ ಆಗಿಬಿಟ್ಟಿದೆ ಮಕ್ಕಳಿಗೆ. ಅದನ್ನು ನಾವು ಕಡಿಮೆ ಮಾಡಬೇಕಂದ್ರೆ ಫಸ್ಟ್ ನಾವು ಪೇರೆಂಟ್ಸ್ನ ಫೋನ್ ಬಿಡಬೇಕು. ಫಸ್ಟು ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಫೋನ್ ಹಿಡಿಬೇಕು. ಸುಮ್ಮ ಸುಮ್ಮನೆ ವಿನಾಕಾರಣ ಫೋನ್ ಹಿಡಿತಾ ಅದನ್ನು ನೋಡ್ತಾ ಕುಂತ್ರೆ ಮಕ್ಕಳು ಮತ್ತು ಅವು ತಮ್ಮಷ್ಟಕ್ಕೆ ತಾವೇ, ನಮ್ಮ ಪೇರೆಂಟ್ಸು ತಮ್ಮ ಕೆಲಸ ಆಗಲಿ ಅಂತ ಮಕ್ಕಳಿಗೆ ಫೋನ್ ಕೊಟ್ಟರೆ ಕೊಡ್ತಾ ಹೋಗ್ತೀವಲ್ಲ ನಾವು, ಮುಂದೆ ಅದೇ ಅವ್ರಿಗೆ ಹವ್ಯಾಸ ಆಗಿಬಿಡುತ್ತೆ, ಹಾಬಿ ಇದು ಆಗಿಬಿಡುತ್ತೆ, ಚಟ ಆಗಿಬಿಡುತ್ತೆ ಫ್ರೆಂಡ್ಸ್ ಅದು. ಹಾಗಾಗಿ ನಾವು ಫಸ್ಟ್ ಕಂಟ್ರೋಲಲ್ಲಿರಬೇಕು. ಫೋನು ಎಷ್ಟು ಅವಶ್ಯಕತೆ ಇದೆ, ಯಾವುದಕ್ಕೆ ಬೇಕು ಅಷ್ಟೇ ಯೂಸ್ ಮಾಡ್ಕೋಬೇಕು. ಈ ಚಿಕ್ಕ ಚಿಕ್ಕ 2 ವರ್ಷದ್ದು 3 ವರ್ಷದ ಮಕ್ಕಳಿಗೆಲ್ಲ ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಸರಿಯಾಗಿ. ಅವಕ್ಕೆ ಗೊತ್ತಾಗಬೇಕು ತಂದೆ ತಾಯಿ ಬೆಲೆ ಏನು ಅಂತ. ಸುಮ್ಮನೆ ಫೋನ್ ಕೊಟ್ಟು ನಾವು ನಮ್ಮ ಕೆಲಸ ಮಾಡ್ತಾ ಕುಂತ್ರೆ ಅವಕ್ಕೆ ಏನೂ ಗೊತ್ತಾಗಂಗಿಲ್ಲ ಫ್ರೆಂಡ್ಸ್. ಹಾಗಾಗಿ ಫೋನ ಸ್ವಲ್ಪ ಜಾಸ್ತಿ ಅವಾಯ್ಡ್ ಮಾಡೋದೇ ಬೆಸ್ಟು. ಇವಾಗಂತೂ ಮಕ್ಕಳು ಫೋನ್ ಹಿಡ್ಕೊಂಡು ಕುಂತ್ರೆ ಮುಗೀತು ಫ್ರೆಂಡ್ಸ್, ಎದ್ದೇಳೋದೇ ಇಲ್ಲ. ಇದು ನೋಡಿರಿ, ನಾನು ಆಮೇಲೆ ನಂದು ಭಾಷಣ ಇತ್ತು, ನಾನು ಸ್ಪೀಚ್ ಮಾಡಿದೆ. ಸ್ಪೀಚ್ ಮಾಡಿದ್ದು ಬೇರೆ ಟೀಚರ್ಸದಿತ್ತು, ಅದು ವಿಡಿಯೋ ಮಾಡಿಲ್ಲ. ಹಾಗಾಗಿ ಮತ್ತೆ ಮಕ್ಕಳದೆಲ್ಲ ಸ್ಪೀಚ್ ಇತ್ತಲ್ಲ, ಮಾಡಿಸಿದ್ವಿ. ಚೆನ್ನಾಗಿ ಬಂತು ಪ್ರೋಗ್ರಾಮು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ಥರ ನೋಡೋಕ್ಕೆ ಚೆಂದ, ಮನೆ ಫಂಕ್ಷನ್ನು ಒಂಥರ ಚೆಂದ, ಈ ಥರ ಸ್ಕೂಲಲ್ಲಿ ನಡೆಯೋ ಫಂಕ್ಷನ್ಗಳು ಒಂಥರ ನೋಡೋಕೆ ಚೆಂದ ಫ್ರೆಂಡ್ಸ್. ನೀವೇನಂತೀರ ಹೇಳ್ರಿ ಕಮೆಂಟ್ ಬಾಕ್ಸ್ನಲ್ಲಿ. ನನ್ನ ವಿಡಿಯೋಗಳು ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನಗೆ ಎಷ್ಟು ತಿಳಿದಿದೆ ಅಷ್ಟು ಮಾಡ್ತೀನಿ ನಾನು. ಏನಾದರೂ ಮಿಸ್ಟೇಕ್ ಇದ್ದಲ್ಲಿ ಕ್ಷಮಿಸ್ರಿ ಪ್ಲೀಸ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ರಿ ನೋಡಿರಿ, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. It's a request. ನನಗೆ ಲೈವ್ ಮಾಡೋಕ್ಕೆಲ್ಲ ಆಗಲ್ಲ, ಯಾಕೆಂದರೆ ನಾನು ಟೀಚರ್ ಇದ್ದೀನಿ. ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನ್ಯೂ ಕಮರ್ ಇದ್ದೀನಿ ನಾನು, ಅಷ್ಟೇ ನಾನು ಕೇಳ್ಕೊಳ್ಳೋದು, ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ನೋಡಿ, ಇದು ನಮ್ಮ ಕ್ಲಾಸ್ ಹುಡುಗಿ ಎಷ್ಟು ಚೆನ್ನಾಗಿ ಸ್ಪೀಚ್ ಮಾಡಿದ್ಲು ಅಂದರೆ ಕನ್ನಡದಾಗ. ಆಕಿದ್ದು ಸ್ಪೀಚು ಅದು ವಾಯ್ಸು ಬಂದಿಲ್ಲ ಅದು, ಯಾಕೆಂದರೆ ಸಾಂಗ್ ಹಾಕಿದ್ರಲ್ಲ ಕಾಪಿರೈಟ್ ಬರುತ್ತಂತ ನಾನು ಅದನ್ನು ರೆಕಾರ್ಡ್ ಮಾಡಿಲ್ಲ. ಸುಮ್ಮನೆ ಹಿಂಗೆ ಮಾತಾಡ್ತಾಳಂತ ಅಷ್ಟೇ ಹಾಕಿದ್ದು. ಇದು ನಮ್ಮ ಸ್ಕೂಲು ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್ ನೋಡೋಕ್ಕೆ. ಓಕೆ ಫ್ರೆಂಡ್ಸ್, ನೋಡಿ ಎಂಜಾಯ್ ಮಾಡಿ.